ಐತಿಹಾಸಿಕ ಪೌರಾಣಿಕ ಚಿತ್ರಗಳು ಅಂತ ಅಂದರೆ ಸಾಕು, ಕನ್ನಡದ ಜನತೆಗೆ ನೆನಪಿಗೆ ಬರುವ ನಟ ಡಾಕ್ಟರ್ ರಾಜ್ಕುಮಾರ್. ಅವರು ನಟಿಸಿರೋ ಬಬ್ರುವಾಹನ, ಮಯೂರ, ಶ್ರೀಕೃಷ್ಣ ದೇವರಾಯ ಹೀಗೆ ಹೇಳ್ತಾ ಹೋದರೆ ಲಿಸ್ಟ್ ಬೆಳೀತಾನೆ ಹೋಗುತ್ತೆ. ವಿಭಿನ್ನ ಪಾತ್ರಗಳ ಮೂಲಕ ಅಭಿಮಾನಿಗಳ ಹೃದಯಗಳನ್ನು ಗೆದ್ದ ವರನಟ ಡಾಕ್ಟರ್ ರಾಜ್ಕುಮಾರ್ ದಾರಿ ತಪ್ಪಿದ ಮಗ, ಭಕ್ತ ಪ್ರಹ್ಲಾದ ಸೇರಿದಂತೆ ಅನೇಕ ಚಿತ್ರಗಳಲ್ಲಿ ಸವಾಲಿನ ನೆಗೆಟಿವ್ ಪಾತ್ರಗಳಲ್ಲೂ ಕೂಡ ಕಾಣಿಸ್ಕೊಂಡಿದ್ರು. ಈಗ ಅದೇ ರೀತಿಯ ಐತಿಹಾಸಿಕ ಚಿತ್ರವೊಂದು ಕನ್ನಡದಲ್ಲಿ ಸಿದ್ಧವಾಗ್ತಾ ಇರೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಕುರುಕ್ಷೇತ್ರದಂತಹ ಚಿತ್ರದಲ್ಲಿ ಪ್ರಮುಖ ಪಾತ್ರವೊಂದರಲ್ಲಿ, ಅದು ಕೂಡ ಒಬ್ಬ ಹೀರೋ ನೆಗೆಟಿವ್ ಶೇಡ್ ಇರುವ ದುರ್ಯೋಧನನ ಪಾತ್ರದಲ್ಲಿ ಕಾಣಿಸ್ಕೊಳ್ಳೋದು ಅಷ್ಟೊಂದು ಸಾಮಾನ್ಯವಾದ ವಿಷಯವೇನೂ ಅಲ್ಲ. ಇಂತಹ ಚಾಲೆಂಜ್ಗಾಗಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ darshan ಅವರು ತಯಾರಾಗಿದ್ದಾರೆ. ಎಷ್ಟೆಲ್ಲ ಕಸರತ್ತುಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಅದೇ ರೀತಿಯಾಗಿ ಈ ಪಾತ್ರಕ್ಕಾಗಿ ಸುಖವಾದ ತಯಾರಿಯಲ್ಲಿ ತೊಡಗಿದ್ದಾರೆ ನಮ್ಮ ದಾಸ darshan. ಅದೇನಪ್ಪಾ ಅಂದ್ರೆ ಅಣ್ಣವರ ಎಲ್ಲ ಪೌರಾಣಿಕ ಐತಿಹಾಸಿಕ ಚಿತ್ರಗಳನ್ನು ವೀಕ್ಷಿಸ್ತಾ ಇದ್ದಾರಂತೆ. ಅಣ್ಣವರ ಚಿತ್ರಗಳನ್ನು ನೋಡೋದ್ರಲ್ಲಿ ಎಷ್ಟು ಆನಂದ ಸಿಕ್ಕುತ್ತೆ ಅಲ್ವಾ? ಈಗ darshan ಆನಂದ ಪಡೋದರ ಜೊತೆ ಜೊತೆಗೆ ಅಣ್ಣವರ ಚಿತ್ರಗಳನ್ನು ನೋಡಿ ಅದರಿಂದ ಸ್ಫೂರ್ತಿ ಪಡಿತಾ ಇದ್ದಾರೆ. ಇನ್ನು ನಮ್ಮ ಡಿ ಬಾಸ್ ಸಿನಿಮಾಗಳಂದ್ರೆ ಅಭಿಮಾನಿಗಳಿಗೆ ಹಬ್ಬವಿದ್ದಂತೆ. ಚಿತ್ರದ ಆರಂಭದಿಂದಲೂ ಬಿಡುಗಡೆಯಾಗುವವರೆಗೂ ಕೂಡ ಕುತೂಹಲದಿಂದ ಕಾಯ್ತಾರೆ. ಅದರಲ್ಲೂ ಇಷ್ಟು ವಿಶೇಷವಾದ ಚಿತ್ರವಾದ್ದರಿಂದ ಜನರ ಎಕ್ಸ್ಪೆಕ್ಟೇಷನ್ಸ್ ಕೂಡ ಜಾಸ್ತಿ. ಅದಕ್ಕಾಗಿ darshan ಅವರು ಎಲ್ಲ ವಿಧವಾಗಿಯೂ ತಯಾರಿ ನಡೆಸಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.